ಸ್ನೇಹಿತರೆ ನಮಸ್ಕಾರ. ಇದೇನ ಅಮ್ಮನ ಮಂದಿರ ಯಜಮಾನ್ರೆ?
ಇದು ನಮ್ಮ ಧರ್ಮ ಪತ್ನಿ ಮಂದಿರ ಪ್ರೇಮಾವತಿ.
ಈ ಗುಡಿಯ ಬಗ್ಗೆ ವಿಶೇಷತೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಯಜಮಾನ್ರೆ?
ಅಂದ್ರೆ ನಮ್ಮ ಮಗ ರಾಜ್ಕುಮಾರ್ ಅಂತ ಹೇಳಿ ದೊಡ್ಡ ಮಗ ರೀ. ಅವ ಏನೇನೋ ಆ ತಾಯಿ ಮೇಲೆ ಅಷ್ಟು ಕಾಳಜಿದಿಂದ ಇರು, ತೀರ್ಕೊಂಡ ಬಳಿಕ ನಾ ಗುಡಿ ಕಟ್ಟಿಸ್ತೀನಪ್ಪ ಅಂದ. ಬೇಡ ಗುಡಿ ಬೇಡ, ಚೌಕಿಗೆ ಒಂದು ಗದಿಗೆ ಕಟ್ಟಿ ಅದ್ರ ಮ್ಯಾಲೆ ಲಿಂಗ ಇಟ್ಕೊಂಡು ಬೇಡ ಅಂದ. ಇಲ್ಲಪ್ಪ, ನಾ ಗುಡಿ ಕಟ್ತೀನಿ, ಅದಕ್ಕೇನು ಅಡಚಣೆ ಮಾಡಬೇಡ ಅಂದ. ಆಯ್ತು ನಿನ್ನ ಮರ್ಜಿ ಅಂತ ಹೇಳಿದೆ. ಅವನೇ ಮುಂದೆ ನಿಂತು ಸ್ವತಃ ಗುಡಿ ಕಟ್ಟಿ ಕಾಶಿದಿಂದ ಆ ಈಶ್ವರ ಲಿಂಗ ತಂದು ಲಿಂಗ ಪ್ರತಿಷ್ಠಾಪನೆ ಮಾಡಿ 8 ಮಂದಿ ಸ್ವಾಮಿಗಳು ಮಂತ್ರ ಕರ್ಕೊಂಡು ಬಂದು ಒಂದು ದಿವಸ ಬೆಳಗನ ಜಾಗರಣೆ ಮಾಡಿ ಆ ಲಿಂಗ ಪ್ರತಿಷ್ಠಾಪನೆ ಮಾಡಿ ಈ ಮಂದಿರ ಸ್ಥಾಪನೆ ಮಾಡ್ಯಾರ.
ಓಹೋ.
ಸರ್, ಇದು ಅಮ್ಮನ ಮಂದಿರ ಅಂತ್ಕೊಂಡು ದೇವಸ್ಥಾನ ಅದ ಸರ್. ಅಮ್ಮನ ಮಂದಿರ ಅಂತ ಸರ್. ಇದಕ್ಕೆ ಯಾಕೆ ನಾವು ಅಮ್ಮನ ಮಂದಿರ ಅಂತಂದ್ರೆ ಹೇಳ್ತೇವೆ ಅಂತಂದ್ರೆ ಸರ್, ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಮಾನ್ಯ ಶ್ರೀ SD ಕುಮಾನಿ ಅವರ ಧರ್ಮ ಪತ್ನಿಯವರು ಸರ್ ಇವರು. ಹಾ ಸರ್, ಪ್ರೇಮಾವತಿ ಕುಮಾನಿ ಅವರು ಅಂತ ಸರ್. ಅಚಾನಕವಾಗಿ ಇವರು ನಿಧನರಾದ್ರು ಸರ್. 3 ವರ್ಷ ಸರ್ ನಿಧನ ಆಗಿ ಈಗ. ಅದಕ್ಕೋಸ್ಕರ ಅವ್ರ ನೆನಪಿಗೋಸ್ಕರವಾಗಿ ಈಗ ಅವ್ರ ಮಕ್ಕಳು ಸರ್ ರಾಜ್ಕುಮಾರ್ ಕುಮಾನಿ ಅವರು, ಅನಂತರ ದುಂಡಪ್ಪ ಕುಮಾನ್ ಅವರು, ಶ್ರೀಶೈಲ್ ಕುಮಾನ್ ಅವರು, ಪ್ರಕಾಶ್ ಕುಮಾನ್ ಅವರು, ಇವರೆಲ್ಲರೂ ಕೂಡ್ಕೊಂಡ್ಕಿನ್ ಸರ್ ಅವರ ನೆನಪಿಗೋಸ್ಕರವಾಗಿ ಈ ಒಂದು ಒಂದು ಮಂದಿರವನ್ನು ಅವರು ಈ ಒಂದು ಕಟ್ಸಿದ್ದಾರೆ ಸರ್. ಇಲ್ಲಿ ಗುಡಿ ಕಟ್ಸಿದ್ದಾರೆ ಸರ್.
ಗುಡಿ ಕಟ್ಸ್ಯಾರ ಅವ್ರು.
ಆಯ್ತು, ಪ್ರತಿ ಅಮಾವಾಸ್ಯೆಗೊಂದ್ಸಲ ಏನಾಗುತ್ತೆ ಸರ್, ಇಲ್ಲಿ ಕಡ್ಡಾಯವಾಗಿ ಎಲ್ಲರೂ ಬರ್ತಾರೆ ಸರ್.
ಎಲ್ಲ ಮಕ್ಕಳು ಬರ್ತಾರ.
ಎಲ್ಲ ಮಕ್ಕಳು ಬರ್ತಾರೆ ಸರ್. ಬಂದ್ಕೆಂದ್ರೆ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಸರ್.
ಅಮ್ಮನಿಗಾಗಿ ಮಕ್ಕಳು ಕಟ್ಟಿಸಿದ ಅಮ್ಮನ ಮಂದಿರ.
ಹಾ ಸರ್.
ಮಕ್ಕಳಲ್ಲಿ ಧ್ಯಾನ ಅರಳಿಸುವ ಪ್ರವೃತ್ತಿಯನ್ನು ಪ್ರಾರಂಭ ಮಾಡ್ತಾರೆ.
ಮಕ್ಕಳಲ್ಲಿ ಒಂದು ಧ್ಯಾನದ ಪ್ರವೃತ್ತಿಯನ್ನು ಬೆಳೆಸಿ
ಧ್ಯಾನದ
ಏಕಾಗ್ರತೆ.
ಸ್ನೇಹಿತರೆ, ಇದು ಅಮ್ಮನಿಗಾಗಿ ಮಕ್ಕಳು ಕಟ್ಟಿಸಿದಂಥ ಅಮ್ಮನ ಮಂದಿರ ಇರುವಂಥದ್ದು. ನೋಡಿದ್ರಲ್ಲ ಒಳಗಡೆ. ಸೊ ಏಕಾಗ್ರತೆ, ಧ್ಯಾನಾಸಕ್ತರ ಮಕ್ಕಳನ್ನು ಧ್ಯಾನಾಸಕ್ತ ಮಾಡಬೇಕು, ಅವರಲ್ಲಿ ಏಕಾಗ್ರತೆ, ಧರ್ಮದ ಬಗ್ಗೆ ಒಳ್ಳೆಯ ಭಾವ ಅವ್ರ ಮೇಲೆ ಬಿತ್ತಬೇಕು ಅನ್ನೋ ದೃಷ್ಟಿಯಿಂದ ಈ ಮಂದಿರನ ಮಕ್ಕಳು ಬಳಸುವಂತೆ ನೋಡ್ಕೊಳ್ತಾ ಇದ್ದಾರೆ ಶಿಕ್ಷಕರು. ಹಾಗೆ ಈ ಮಂದಿರದ ವಿಶೇಷತೆ ಏನು ಅಂತೇಳಿ ನಮ್ಮ ಶಿಕ್ಷಕ ಮಿತ್ರರು ಈಗಾಗಲೇ ಹೇಳಿರುವಂಥದ್ದನ್ನು.
ಸರ್, ಈ ಮಂದಿರದ ವಿಶೇಷತೆ ಅಮ್ಮನ ಮಂದಿರ ಅಂತ ಹೇಳ್ಕೆರಿಂದ ಈ ಮಕ್ಕಳು ಅಮ್ಮನಿಗಾಗಿ ಕಟ್ಟಿಸಿದಂಥ ಆ ಒಂದು ತಾಯಿ ಪ್ರೀತಿಗಾಗಿ ಕಟ್ಟಿಸಿದಂಥ ಒಂದು ಮಂದಿರ.
ಹ್ಞೂ.
ಅದ್ರ ಜೊತೆಗೆ ಈ ಅಮ್ಮನ ಮಂದಿರ ಅಷ್ಟೇ ಎಷ್ಟು ಪ್ರಾಮುಖ್ಯತೆ ಐತಿನೋ ಅಷ್ಟೇ ಧ್ಯಾನ ಮಂದಿರನು ಅಂತ ಹೇಳ್ಕೆರಿಂದ ಇದಕ್ಕೆ ಕರಿತೀವಿ ಸರ್. ಯಾಕಂತಂದ್ರೆ ಇದು ಕಟ್ಟಡದ ಒಂದು ವಿಶೇಷತೆ ಪಿರಾಮಿಡ್ ಆಕಾರದೊಳಗೆ ಈ ಒಂದು ಕಟ್ಟಡದ ಐತಿ ಸರ್. ಇದು ಈ ಒಂದು ತುತ್ತ ತುದಿಯಲ್ಲಿ, ಪಿರಾಮಿಡದ ಒಂದು ತುತ್ತ ತುದಿ ಒಳಗೆ ಏನೈತಿ, ಹಲವು ಒಳ್ಳೆಯ ಒಂದು ಲೋಹಗಳಿಂದ ಮಿಶ್ರಿತವಾದಂಥ ಒಂದು ಲೋಹದಿಂದ ಕೂಡಿಕೊಂಡಿರ್ತಕ್ಕಂಥ ಪಿರಾಮಿಡ್ದ ಒಂದು ಏನು ಇದನ್ನ ಐತಲ್ಲ ಸರ್, ಅದು ಸೂರ್ಯನಿಂದ ಬರ್ತಕ್ಕಂಥ ಒಂದು ಕಿರಣಗಳನ್ನ ಒಳ್ಳೆಯ ಎನರ್ಜಿಯನ್ನ ಪಡೆದುಕೊಂಡು ಈ ಧ್ಯಾನಕ್ಕೆ ಕುಳಿತುಕೊಂಡಿರ್ತಕ್ಕಂಥ ಮಕ್ಕಳಿಗೆ ಒಂದು ವೈಜ್ಞಾನಿಕವಾಗಿ ಒಂದು ಒಳ್ಳೆಯ ಎನರ್ಜಿಯನ್ನ ಕೊಡ್ತಕ್ಕಂಥ ಒಂದು ಶಕ್ತಿ ಅದರಲ್ಲಿ ಅದ.
ಹಾಂ.
ಹೀಗಾಗಿ ಧ್ಯಾನ ಮಂದಿರ ಅಂತ ಹೇಳ್ಕಿರಿಂದ ನಾವು ಇದನ್ನ ಕರಿತೀವಿ, ಅಮ್ಮನ ಮಂದಿರನು ಅಂತ ಹೇಳ್ಕಿರಿಂದ ಕರಿತೀವಿ ಸರ್. ಅದ ಇಲ್ಲಿ ವಿಶೇಷವಾಗಿ ನಮ್ಮ ಶಾಲೆಯಲ್ಲಿ ಕಲಿಯುತ್ತಿರುವಂತ ಮಕ್ಕಳ ವಾರಕ್ಕೊಂದು ಸಲ ಇಲ್ಲಿ ಬಂದು ಧ್ಯಾನಾಸಕ್ತರಾಗಿ ಕುಳಿತುಕೊಂಡು ಧ್ಯಾನವನ್ನ ಮಾಡ್ತಾ ಏಕಾಗ್ರತೆಯನ್ನ ಹೆಚ್ಚಿಸಿಕೊಂಡು ಒಳ್ಳೆಯ ಒಂದು ಮೌಲ್ಯಗಳನ್ನ ಬೆಳೆಸ್ಕೊಳ್ತಕ್ಕಂಥದ ನಿಟ್ಟಿನಲ್ಲಿ ಈ ಒಂದು ಅಮ್ಮನ ಮಂದಿರ ಪ್ರಮುಖ ಪಾತ್ರ ವಹಿಸ್ತಾ ಇದೆ ಅಂತ ಹೇಳ್ಕಿರಿಂದ ಹೇಳ್ತಾ ಇದ್ದೀವಿ ಸರ್ ನಾವು.
ಒಳ್ಳೇದು. ಅಂದ್ರೆ ಇದಕ್ಕೆ ಪೂಜೆ ಗೀಜೆ?
ದಿನನಿತ್ಯ ಪೂಜೆ ನಡೀತದೆ ಸರ್ ಇಲ್ಲಿ.
ಹಾಂ ಹಾಂ
ದಿನನಿತ್ಯ ಒಬ್ಬರನ್ನ ಪೂಜೆ ಮಾಡ್ಲಿಕ್ಕೆ ಕೂಡ ನೇಮಕ ಮಾಡ್ಯಾರ ಸರ್.
ಹಾಂ ಹಾಂ ಹಾಂ
ಪೂಜೆ ದಿನನಿತ್ಯ ಪೂಜೆ ನಡೀತದೆ ಸರ್. ಪೂಜೆಯ ಸಂದರ್ಭದಲ್ಲಿ ಇಲ್ಲಿ ಪತ್ರಿಗಳನ್ನ ಪೂಜೆಕ್ಕಾಗಿ ಬಳಸಲ್ಪಡ್ತಕ್ಕಂಥ ಪತ್ರಿ ಗಿಡ ಅದಾವ ಸರ್.
ಹಾಂ ಹಾಂ
ನಂತರ ಹೂವಿನ ಗಿಡಗಳದಾವ, ನಂತರ ಬನ್ನಿ ಗಿಡ ಅದಾವ ಸರ್.
ಹಾಂ ಹಾಂ ಬೇರೆ
ಏನು ಪೂಜೆಗೆ ಬೇಕಾಗಿರ್ತಕ್ಕಂಥವು ಎಲ್ಲವೂ ಕೂಡ ಇಲ್ಲಿ ಐತಿ ಅಂತ ಹೇಳ್ಕಿರಿಂದ ಹೇಳ್ತೀವಿ ಸರ್.
ಇದ್ರಾಗ ಹೇಳುವಂಥದ್ದು ಸರ್.
ಹಾ ಸರ್,
ಅದೇ ಅಂದ್ರೆ ರೆಗ್ಯುಲರ್ ದೇವಸ್ಥಾನಕ್ಕೆ ಏನೇ ಬಳಕೆ ಆಗ್ತದ, ಅದಕ್ಕಿಂತಲೂ ವಿಶೇಷತೆ ಈ ದೇವಸ್ಥಾನಕ್ಕಿದೆ ಅಂತ ಹೇಳಿ.
ಇಲ್ಲಿ ಅದ ಸರ್.
ಹ್ಞೂ, ಐತೆ.
ಅಂದ್ರೆ ವೈಜ್ಞಾನಿಕ ಹಿನ್ನೆಲೆಯಿಂದ ಇದನ್ನ ನಿರ್ಮಾಣ ಮಾಡ್ಯಾರ ಅಂತ ಹೇಳ್ತೀರಿ ನೀವು.
ವೈಜ್ಞಾನಿಕತೆಯ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡೇ ಇದನ್ನ ನಿರ್ಮಾಣ ಮಾಡಿದ್ದಾರೆ ಸರ್.
ಹಾಂ
ಅದ ಇದು ಆ ಒಂದು ಇದರದೊಂದು ಉಪಯೋಗ ನಮ್ಮ ಸಂಸ್ಥೆಯ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಕ್ಕಂಥ
ಹಾಂ ಹಾಂ
ಎಲ್ಲ
ಮಕ್ಕಳಿಗೆ.
ಎಲ್ಲ ಮಕ್ಕಳಿಗೆ ಇದರದ ಒಂದು ಉಪಯೋಗ ಬಹಳ ಆಗ್ತಾ ಇದೆ. ಅದಕ್ಕೆ ಅತಿ ಹೆಚ್ಚು ಮುತುವರ್ಜಿಯನ್ನು ವಹಿಸಿ ಈ ನಿಟ್ಟಿನಲ್ಲಿ ಪಿರಾಮಿಡ್ ಆಕಾರದೊಳಗ ಈ ಒಂದು ಅಮ್ಮನ ಮಂದಿರ ಕಟ್ಟಲಿಕ್ಕೆ ಕಾರ್ಯಕರ್ತರಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಪ್ಪ ಕುಮಾಣಿಯವರ ಹಿರಿಯ ಸುಪುತ್ರ ಶ್ರೀ ರಾಜಕುಮಾರ ಕುಮಾಣಿ ಅಂತ ಹೇಳ್ತೀರಿ ಸರ್ ಅವರು ನಿರ್ಮಾಣ ಮಾಡಿದ್ದಾರೆ.
ಹಾಂ ಹಾಂ ವಿಶೇಷ ಆಸಕ್ತಿಯಿಂದ ನಿರ್ಮಾಣ ಮಾಡಿದ್ದಾರೆ. ಹಾಂ
ಅದ್ರ ಜೊತೆಗೆ ಅವರ ಸಹೋದರರು ಕೂಡ ಎಲ್ಲರೂ ಕುಮಾಣಿ ಶ್ರೀ ಸಿದ್ದರಾಮಪ್ಪ ಕುಮಾಣಿ ಅವರ ಎಲ್ಲ ನಾಲ್ಕು ಪುತ್ರರು ಕೂಡ್ಕೊಂಡು ಏನಪ್ಪಾ ಅಂತಂದ್ರ ಈ ಒಂದು ಮಂದಿರವನ್ನ ವಿಶೇಷ ಆಸಕ್ತಿ.
ಹ್ಞೂ ಅವ್ರ ಹೆಸರು ಏನು ಸರ್ ಉಳ್ಕಾದ ಮೂರು ಮಂದಿದು?
ರಾಜ್ಕುಮಾರ್ ಕುಮಾಣಿ ಮೊದಲನೇವರು ಸರ್, ಎರಡನೇವರು ದುಂಡಪ್ಪ ಕುಮಾಣಿ, ಮೂರನೇವರು ಶ್ರೀಶೈಲ್ ಕುಮಾಣಿ, ನಾಲ್ಕನೇವರು ಪ್ರಕಾಶ್ ಕುಮಾಣಿ ಅಂತ ಹೇಳ್ಕರಿಂದ ಸರ್.
ಹ್ಞೂ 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 ಹಾಂ
ಇವರೆಲ್ಲರ ಒಂದು ಒಳ್ಳೆಯ ಒಂದು ಮುತುವರ್ಜಿಯನ್ನ ವಹಿಸ್ಕರಿಂದ ಈ ಒಂದು ಭವ್ಯವಾಗಿರ್ತಕ್ಕಂಥ ಈ ಒಂದು ಅಮ್ಮನ ಮಂದಿರವನ್ನ ಕಟ್ಟಿದ್ದಾರೆ ಅಂತ ಹೇಳ್ಕೊಂಡು ಹೇಳ್ತೀವಿ ಸರ್.
ಹ್ಞೂ ಮಂದಿರ ಕಟ್ಟಿ ಇದಕ್ಕೆ ಮಕ್ಕಳಿಗೆ ಯೂಸ್ ಆಕೈತೆ ಅಂದಂಗೆ ಆತ ಇದು.
ಮಕ್ಕಳಿಗೆ ಬಹಳಷ್ಟು ಉಪಯೋಗ ಆಗುತ್ತೆ ಸರ್.
ಮಕ್ಕಳಿಗೆ ಧ್ಯಾನ ಮಾಡಾಕ, ಪ್ರಾಣಾಯಾಮ, ಯೋಗಾಸನ ಎಲ್ಲಾನು ಮಾಡಾಕ ಅನುಕೂಲ ಆಗ್ತದೆ ಸರ್.
ಬೆಳಿಗ್ಗೆ ಮಾಡಿ ಹೋಗಿದ್ರು.
ಒಳ್ಳೇದು ಯಜಮಾನ್ರೆ, ಒಂದು ಮಾದರಿಯಾಗಿ ಅಮ್ಮನ ಮಂದಿರ ಮಕ್ಕಳ ಇವತ್ತಿನ ದಿನದಾಗ ವೃದ್ಧಾಶ್ರಮದಾಗ ಇಟ್ಟು ಸಾಗ್ ಹಾಕುವಂತ ಮಕ್ಕಳಿರುವಾಗ ಅಮ್ಮನ ಸಲುವಾಗಿ ಒಂದು ಮಂದಿರ ಕಟ್ಟಿ ದಿನನಿತ್ಯ ಪೂಜಿಸುವ ವ್ಯವಸ್ಥೆ ಮಾಡಿರೋದು ಮಾತ್ರ ವಿರಳ ಅಂತ ಹೇಳ್ಬೋದು.
ಎರಡು ಹೊತ್ತು ಪೂಜೆ, ನಂದಾದೀಪ ಎಲ್ಲ ಎಲ್ಲ ಮಾಡ್ಯಾನ.
ಎಲ್ಲ ಇದು ವಿಶೇಷತೆ ಅನ್ಬೋದು.
ಪತ್ರಿ ಗಿಡ, ಹೂವಿನ ಗಿಡ, ದಿನನಿತ್ಯ ಪತ್ರಿ ಪುಷ್ಪ ಏರಿಸ್ತಾರೆ.
ಬಹಳ ಸಂತೋಷ, ಧನ್ಯವಾದಗಳು ಯಜಮಾನ್ರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.